ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಫೈನಲಿ ಸತ್ಯಭಾಮ ಮುಂದೆ ನಿಂತೇ ಬಿಟ್ರು ಚಾರುಚಾರಿ. ಹಾಗಾದ್ರೆ ಸತ್ಯಭಾಮ ಯಾರು ಅನ್ನೋ ಸತ್ಯ ಕೂಡ ಗೊತ್ತಾಯ್ತಾ? ಒಂದು ಕ್ಷಣ ರಾಮಾಚಾರಿಗೆ ಇದು ನಾವು ಹುಡ್ಕೊಂಡು ಬಂದಿರೋ ಸತ್ಯಭಾಮ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ಬಿಡ್ತು. ಹಾಗಿದ್ರೆ ಏನಾಯ್ತು ಕತೆ ಗೊತ್ತಾಯ್ತಾ ಇಲ್ವಾ? ಆಚಾರ್ಯರ ಹೆಂಡತಿನೇ ಅವರ ಅಥವಾ ಇಲ್ವಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಜೊತೆಗೆ ಸತ್ಯಭಾಮ ಅವರ ಮಗಳು ಆಚಾರ್ಯರ ಮಗಳು ಕೂಡಾನ? ಈ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಚಾರು ಮತ್ತೆ ಚಾರಿ ಇಬ್ರು ಕೂಡ ಸತ್ಯ ಅನ್ವೇಷಣೆಗೆ ಮುಂದಾಗ್ತಾರೆ. ಆಚಾರ್ಯರ ಆ ಒಂದು ಮದುವೆ ಸತ್ಯ ನಿಜಾನು ಸುಳ್ಳು ಏನಿದೆ, ಖಂಡಿತ ಅಪ್ಪ ಇಂಥ ತಪ್ಪು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಅದ್ರಲ್ಲಿ ಏನೂ ಇರಬಹುದು ಅಂತ ಅನ್ಸಿ ಚಾರು ಮತ್ತೆ ಚಾರಿ ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡು ಸತ್ಯಭಾಮನ ಹುಡುಕೊಂಡು ಹೊರಡ್ತಾರೆ. ಆ ಕಡೆ ಸತ್ಯಭಾಮ ಕೂಡ ಆಚಾರ್ಯರ ಮೇಲೆ ಎಷ್ಟು ಪೂಜ್ಯ ಭಾವನೆಯನ್ನ ಇಟ್ಟಿದ್ದಾರೆ ಅಂದ್ರೆ ದೇವರಿಗಿಂತ ಹೆಚ್ಚಾಗಿ ಆಚಾರ್ಯರನ್ನ ಪೂಜಿಸ್ತಾರ ದೇವ್ರಂತ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸತ್ಯಭಾಮ ಅವರ ಗಂಡನ ಆಚಾರ್ಯವರು ಅಂತ ಅನ್ನಿಸ್ತಾ ಇದೆ. ಸತ್ಯನ ಒಪ್ಕೊಂಡಿದ್ದಾರೆ ಆಚಾರ್ಯರು, ವೈಶಾಖ ಹೇಳಿದಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸತ್ಯಭಾಮ ಆಚಾರ್ಯರ ಮದುವೆ ಆಗಿರೋದು ನಿಜಾನ? ಹಾಗಿದ್ರೆ ಯಾಕೆ ಸತ್ಯಭಾಮ ಅವರು ಅವ್ರನ್ನ ದೇವ್ರ ತರ ಪೂಜೆ ಮಾಡ್ತಿದ್ದಾರೆ? ದೇವ್ರು ಗುಡಿಯಲ್ಲಿದ್ರೆ ಚಂದ, ಅಲ್ಲಿದ್ದಾರೆ, ಅವ್ರು ನೆಮ್ಮದಿ ಆಗಿರ್ಲಿ, ಅವ್ರಿಗೆ ತೊಂದರೆ ಕೊಡಬಾರ್ದು ನಾವು ಅಂತ ಮಗಳು ಮದ್ವೆ ಮುರಿತಾ ಇದ್ರು ಕೂಡ ಅಪ್ಪನ್ ಕರ್ಸೋಕೆ ರೆಡಿ ಇಲ್ಲ. ಕೋಪದಿಂದಾನ? ಖಂಡಿತ ಇಲ್ಲ. ದೇವಂತ ದೇವ್ರಂತ ಮನುಷ್ಯ ಅಂತ ಪೂಜೆ ಮಾಡ್ತಿದಾರ, ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ಕೋತಿದಾರ. ಹಾಗಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಗಂಡ ಹೆಂಡತಿ ಸಂಬಂಧಕ್ಕಿಂತ ಇನ್ಯಾವುದೋ ಸಂಬಂಧ ಇದೆ ಅಂತ ಅಂತೂ ಖಂಡಿತ ಅನ್ನಿಸ್ತಾ ಇದೆ. ಹಾಗಿದ್ರೆ ಚಾರು ಚಾರಿ ಬಂದಿದ್ದ ಆ ಸತ್ಯ ಏನು ಅನ್ನೋದು ಹೊರ ಬೀಳತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗದ. ಅದರ ನಡುವೆ ಇಲ್ಲಿ ಸತ್ಯಭಾಮ ಅವರು ತಮ್ಮ ಮಗಳ ಮದ್ವೆನ ಮಾಡೋಕ್ ಹೋಗಿದ್ದೆ, ಅಲ್ಲಿ ಒಬ್ಬ ಭೂಪತಿ ಅಂತಕ್ಕಂತಹ ವ್ಯಕ್ತಿ ಅವರ ಮಗಳಿಗೆ ಕಾಟ ಕೊಡ್ತಾ ಇದ್ರು. ಆ ಕಾಟದಿಂದ ತಪ್ಪಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಭೂಪತಿ ಕಾಟದಿಂದ ಈ ಕಡೆ ಮಗಳನ್ನ ಬೇರೆ ಹುಡುಗನ ಜೊತೆ ಮದ್ವೆ ಮಾಡೋಕೆ ಮುಂದಾದ್ರು. ಆದ್ರೆ ಅಪ್ಪನೇ ಬರ್ಬೇಕು ಅನ್ನೋ ಕಾರಣಕ್ಕೆ ಇವ್ರು ಆಗೋದಿಲ್ಲ ಅಂದದಕ್ಕೆ ಮದ್ವೆ ಮುರಿದು ಬಿಡ್ತು. ಆದ್ರೆ ಅದಕ್ಕೆಲ್ಲ ಕಾರಣ ಭೂಪತಿನೇ. ಭೂಪತಿನೇ ಹೋಗಿ ಆ ಹುಡುಗಿ ಮದ್ವೆ ಆಗೋ ಮನೆಯಲ್ಲಿ ಅವಳಿಗೆ ಅಪ್ಪ ಇದ್ದಾರೆ, ಅವ್ರು ಎಲ್ಲೋ ಹೊಟ್ಟೋಗಿದ್ದಾರೆ, ಅವರನ್ನ ಕರೀರಿ ಅಂತ ಎಲ್ಲ ಹೇಳ್ಕೊಟ್ಟಿದ್ದು. ಈಗ ಮದ್ವೆ ಮುರಿದಿರುವುದಕ್ಕೂ ಕೂಡ ಆ ವ್ಯಕ್ತಿನೇ ಕಾರಣ ಆಗದಾನ. ಈ ಕಡೆ ಆ ಹುಡುಗಿ ಕೂಡ ಹೊರಗಡೆ ಫ್ರೆಂಡ್ಸ್ ಜೊತೆ ಇರ್ಬೇಕಿದ್ರೆ ಭೂಪತಿ ಬರ್ತಾನೆ, ತಾನು ಏನ್ ಮಾಡ್ದೆ ಅನ್ನೋ ಸತ್ಯನ ಹೇಳ್ತಾನೆ. ನೀನ್ ಎಲ್ಲೂ ಕೂಡ ನನ್ನಿಂದ ಎಸ್ಕೇಪ್ ಆಗೋಕ್ ಸಾಧ್ಯ ಇಲ್ಲ, ಯಾವತ್ತಿದ್ರೂ ಕೂಡ ನೀನ್ ನನ್ನೇ ಮದ್ವೆ ಆಗ್ಬೇಕು, ನನ್ ಬಿಟ್ಟು ನೀನ್ ಯಾರೂ ಕೂಡ ಮದ್ವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾಗೆ ಆಕೆಗೆ ಕೋಪ ಬಂದು ಕೆನ್ನೆಗೆ ನಾಲ್ಕು ಬಾರಿಸ್ತಾಳೆ. ಇದರಿಂದ ಸಿಟ್ಟಿಗೆದ್ದಂತ ವ್ಯಕ್ತಿ ಇಲ್ಲಿಗೆ ನೀನು ಮುತ್ತನ್ನ ಕೊಡಬೇಕು ಅಂತ ಹೇಳಿ ಆಕೆಗೆ ದುಂಬಾಲ್ ಬಿದ್ದು ಒತ್ತಾಯಿಸ್ತಿ ಒತ್ತಾಯಿಸ್ತಾ ತೊಂದರೆ ಕೊಡ್ತಿರೋ ಸಮಯಕ್ಕೆ ಆಟೋದಲ್ಲಿ ಹೋಗ್ತಿದ್ದಂತ ಚಾರು ಚಾರಿ ಆ ದೃಶ್ಯವನ್ನ ನೋಡಿದ್ದೆ. ಆಟೋ ಇಂದ ಹಿಡಿದು ಚಾರಿ ಅಲ್ಲಿಗೆ ಬಂದು ನೀನ್ ಮಾಡ್ತಿರೋದು ತಪ್ಪು, ನಾನ್ ಕೊಡ್ಲಾ ಅಂತ ಕೇಳ್ತಿದ್ರೆ ಯಾವ ನೀನು ಅಂತ ಭೂಪತಿ ಕೇಳ್ತಿದ್ದಾನೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ನಾರಿಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಹಾಗೆ ನಿನ್ನಂತ ದುಷ್ಟ ಕರ್ಮಗಳು ಎಲ್ಲಿ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಿರ್ತೀಯೋ ಅಲ್ಲಿ ನನ್ನಂಥವ್ರು ಇದ್ದೇ ಇರ್ತಾರೆ ಅಂತ ಚಾರಿ ಹೇಳ್ತಾರೆ. ನಂತರ ಸುಮ್ಮನೆ ಹೋಗ್ತಾ ಇರು, ನನ್ನ ತಂಟೆಗೆ ಬರ್ಬೇಡ ಅಂತ ಹೇಳ್ತಿದ್ರೆ ಹೆಣ್ಮಕ್ಳನ್ನ ಈ ರೀತಿ ಗೋಳು ಇಕ್ಕೊಂಡು ಅವ್ರಿಗೆ ತೊಂದರೆ ಕೊಡೋದಕ್ಕಲ್ಲ ದೇವರು ನಮ್ಮ ಬಲವಾಗಿ ಹುಟ್ಟಿಸಿರೋದು. ಹೆಣ್ಮಕ್ಳನ್ನ ಕಾಪಾಡಬೇಕು ಅನ್ನೋ ಕಾರಣಕ್ಕೆ ದೇವರು ನಮಗೆ ಇಷ್ಟು ಶಕ್ತಿ ಸಾಮರ್ಥ್ಯ ಕೊಟ್ಟು ಹುಟ್ಟಿಸಿರೋದು ಅಂತ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾನೆ. ಯಾವಾಗ ಭೂಪತಿ ಅರ್ಥ ಮಾಡ್ಕೊಳ್ಳಿಲ್ವೋ ಗುಮ್ಮೋಕೆ ಶುರು ಮಾಡ್ಕೋತಾನೆ. ನಿನಗೆ ಹೀಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅಂತ ಹೇಳಿ ರಡ್ಡೆ ತೋಳು ಎಲ್ಲಾನು ಕೂಡ ಮುರಿದಿದ್ದ ಈ ಕಡೆ ಬುದ್ಧಿ ಕಲ್ಸೇ ಬಿಡ್ತಾನೆ ಭೂಪತಿಗೆ ಅಂತ ಹೇಳ್ಬೋದು. ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಡ್ತಾ ಇದ್ರೆ ಈ ಕಡೆ ಚಾರು ಮಾತ್ರ ಬಂದಿದ್ದೆ. ಆಟೋ ಹೋಗ್ಬಿಡ್ತು ರಮಾಚಾರಿ, ನಾವೀಗ ಎಲ್ಲಿದ್ದೀವಿ ಏನು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾಗೆ ಎಲ್ಲಿಗೆ ಹೋಗ್ಬೇಕಿತ್ತು ನೀವು ಅಂತ ಸತ್ಯಭಾಮ ಅವರ ಮಗಳು ಕೇಳ್ತಾರೆ. ನಾವು ಇಲ್ಲೇ ದೇವಸ್ಥಾನದ ಬೀದಿ ಹತ್ರ ಒಬ್ರು ಮನೇನ ಹುಡ್ಕೊಂಡು ಹೋಗ್ಬೇಕಿತ್ತು ಅಂದಾಗ ಬನ್ನಿ ನಾನು ಅಲ್ಲೇ ಇರೋದು, ಅದೇ ದಾರಿಲಿ ಹೋಗ್ತಿದ್ದೀನಿ, ನಿಮ್ಮನ್ನ ಕೂಡ ಕರ್ಕೊಂಡು ಹೋಗ್ತೀನಿ ಅಂತದಾಳ. ಆಕೆಗೆ ಗೊತ್ತಿಲ್ಲ ಇವರು ಹುಡ್ಕೊಂಡು ಬಂದಿರೋದೇ ನಮ್ಮನ್ನ ಅಂತಕ್ಕಂಥದ್ದು. ಆಕೆ ಕರ್ತ್ಕೊಂಡು ಹೋಗ್ತಿದ್ದಾಳೆ. ಅದ್ರ ನಡುವೆ ಇತ್ತ ಕಡೆ ಚಾರಿನ ಕಿಟ್ಟಿ ಲವರ್ ನೋಡ್ಬಿಟ್ಟಿದ್ದಾಳೆ. ಈ ಕಡೆ ಕಿಟ್ಟಿ ಕೂಡ ತನ್ನ ಪ್ರೀತಿನ ನೆನಪು ಮಾಡ್ಕೋತಿದ್ದಾನೆ. ಕಿಟ್ಟಿ ಮತ್ತೆ ಇನ್ನೊಂದು ಹುಡುಗಿ ತುಂಬಾನೇ ಪ್ರೀತಿ ಮಾಡ್ತಿದ್ರು. ಕಿಟ್ಟಿ ರೌಡಿತನವನ್ನೇ ಆಕೆ ಆ ಆತನನ್ನ ಇಷ್ಟಪಡೋದಕ್ಕೆ ಕಾರಣ ಆಗಿತ್ತು. ರೌಡಿ ಆಗಿದ್ರು ಕೂಡ ತನ್ನನ್ನ ಎತ್ತಾಕೊಂಡು ಬಂದಿದ್ರು ಕೂಡ ಮಿಸ್ಬಿಹೇವ್ ಮಾಡಲಿಲ್ಲ ಅನ್ನೋದೇ ಅವಳಿಗೆ ಅವನ ಮೇಲೆ ಪ್ರೀತಿ ಆಗೋಕೆ ಕಾರಣವಾಗಿತ್ತು. ಆದ್ರೆ ಆಕೆಗೋಸ್ ಆತನಿಗೋಸ್ಕರನೇ ಮೀರಾ ತರ ಕಾದು ಕೂತಿದ್ದಂತ ಆ ಮೀರಾಗೆ ಚಾರಿನ ನೋಡಿ ಚಾರು ಜೊತೆ ಶಾಕ್ ಆಗತ್ತ. ಚಾರಿ ಚಾರು ಮದುವೆ ಆಗಿದ್ದಾರೆ, ಆದ್ರೆ ಅವಳು ಅನ್ಕೊಳ್ಳೋದು ಅದು ಕಿಟ್ಟಿ ಅಂತ. ಹಾಗಾಗಿ ತನ್ನ ಪ್ರೀತಿಗೆ ಮೋಸ ಆಯ್ತು, ಕಿಟ್ಟಿ ಬೇರೆಯವ್ರನ್ನ ಮದ್ವೆ ಆಗ್ಬಿಟ್ಟಿದ್ದಾನೆ ಅಂತ ನೊಂದ್ಕೋತಾಳೆ. ಆಶ್ರಮದ ಆಂಟಿ ಕೂಡ ಅವನು ಪ್ರೀತಿ ಮಾಡ್ತಾ ಇದ್ರೆ ನಿನ್ ಪ್ರೀತಿ ಆ ಹುಡುಗಿಗಿಂತ ಗ್ರೇಟ್ ಅನ್ನೋದನ್ನ ತೋರಿಸಬಹುದಿತ್ತು, ಆದ್ರೆ ಅವ್ನ್ ಮದ್ವೆ ಆಗ್ಬಿಟ್ಟಿದ್ದಾನೆ, ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಮಗ್ಳೆ, ಮರ್ತು ಬಿಡು ಅಂದಾಗ ಇನ್ನೇನ್ ಮಾಡೋಕ್ಕಾಗತ್ತೆ ಅಂತ ಕಣ್ಣೀರ್ ಹಾಕೊಂಡು ನಾನು ನನ್ನ ಅಪ್ಪ ಅಮ್ಮ ಇದ್ದ ಜಾಗಕ್ಕೆ ಹೋಗ್ಬಿಡ್ತೀನಿ, ಅಲ್ಲೇ ನನ್ನ ಬದುಕನ್ನ ಕಳೀತೀನಿ ಅಂದಾಗ ಏನು ಅಂತ ಒಂದು ನರಕಕ್ಕೆ ಹೋಗ್ತೀಯ ಅಂತ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ. ಅದ್ರ ಅರ್ಥ ಅಲ್ಲೇ ತೋರಿಸ್ತಿದೆ ಅವಳಿಗೆ ಅಪ್ಪ ಅಮ್ಮ ಇಲ್ಲ, ಅವಳ ಆಸ್ತಿಗೋಸ್ಕರ ಅವಳ ಕಡೆಯವರು ಅವಳನ್ನ ತುಂಬಾನೇ ಪಂಚರದ ರೀತಿ ಆಕೆಯನ್ನ ನರಕದಲ್ಲಿ ಇಟ್ಟಿದ್ರು ಅಂತ. ಅದ್ರಿಂದಾನೇ ತಪ್ಪಿಸ್ಕೊಂಡು ಕಿಟ್ಟಿ ಪ್ರೀತಿಗೋಸ್ಕರ ಅಪಹಪಿಸ್ತಾ ಇದ್ಲು.
ಆದ್ರೆ ಇಂದು ಕಿಟ್ಟಿ ಮದುವೆ ಆಗಿದ್ದಾನೆ ಅಂತ ತಪ್ಪರ್ಥ ತಿಳ್ಕೊಂಡು ಅದೇ ನರಕಕ್ಕೆ ಮತ್ತೆ ವಾಪಸ್ ಹೋಗೋಕೆ ಸಿದ್ಧವಾಗಿದ್ದಾಳೆ, ವಾಪಸ್ ಕೂಡ ಹೋಗ್ತಿದ್ದಾಳೆ. ಇತ್ತ ಕಡೆ ಕಿಟ್ಟಿ ಪ್ರೀತಿ ಮಾಡ್ತಿದ್ದ ಅನ್ನೋ ವಿಷಯ ಮುರಾರಿಗೆ ಸತ್ಯ ಗೊತ್ತಾಗಿದೆ. ಅದರ ನಡುವೆ ಈ ಕಡೆ ಚಾರು ಚಾರಿ ಇಬ್ಬರಿಗೂ ಕೂಡ ತಾವು ಹೋಗ್ತಿರೋ ಸತ್ಯಭಾಮ ಅವರ ಮಗಳೇ ಹುಡುಗಿ ಅನ್ನೋ ವಿಷಯ ಕೂಡ ಗೊತ್ತಾಗ್ಬಿಡತ್ತೆ. ನೀವು ಯಾರನ್ನ ಹುಡ್ಕೊಂಡ್ ಬಂದಿದ್ದೀರಾ ಅಂತದ್ದಾಗೆ ಸತ್ಯಭಾಮ ಅಂದ ತಕ್ಷಣ ನಾನು ಸತ್ಯಭಾಮ ಅವರ ಮಗಳ, ಸತ್ಯಭಾಮ ಅನ್ನೋರು ಈ ಊರಲ್ಲಿ ಒಬ್ರೇ ಇರೋದು, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ. ಅವರ ಒಂದು ಮಧುರವಾದಂತಹ ರಾಗನ ಕೇಳಿದ್ದ, ಸಂಗೀತವನ್ನ ಕೇಳಿದ್ದ ಚಾರಿ ಚಾರು ಕಳೆದು ಹೋಗ್ತಾರೆ. ಮಕ್ಕಳಿಗೆ ಸಂಗೀತ ಪಾಠವನ್ನ ಹೇಳ್ಕೊಡ್ತಿರ್ತಕ್ಕಂಥ ಸತ್ಯಭಾಮನ ನೋಡಿದ್ದೆ ದೇವತೆ ಅಂತ ಅನ್ಸಿ ಇಬ್ರು ಕೂಡ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ನಂತರ ಅವರನ್ನ ನೋಡಿದ್ದೆ ಈ ಕಡೆ ಆಕೆ ಹುಡುಗಿ ಕೂಡ ನನ್ನನ್ನ ಕಾಪಾಡ್ದವ್ರು ಇವರು ಅಂತ ಎಲ್ಲ ಪರಿಚಯ ಮಾಡ್ಕೊಡ್ತಾರೆ. ನಂತರ ಇವ್ರೇನೋ ನಿಮ್ಮನ್ನ ನೋಡ್ಬೇಕಿತ್ತಂತೆ ಅಂತ ಮಗಳು ಹೇಳಿದಾಗ, ಏನು ನನ್ನ ನೋಡ್ಬೇಕು ಅಂದ್ರಲ್ವಾ, ನಾನು ಹೇಗೆ ಪರಿಚಯ ಹಾಗೆ ಹೀಗೆ ಅಂತಂದ್ರೆ ಈ ಕಡೆ ರಾಮಾಚಾರಿಗೆ ಖಂಡಿತವಾಗ್ಲೂ ನಾವು ಹುಡ್ಕೊಂಡು ಬಂದಿರೋ ಸತ್ಯಭಾಮ ಇವ್ರು ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಚಾರು ಮೇಡಮ್, ಇವ್ರಲ್ಲಿ ದೇವತೆ ದೇವತೆ ತರ ಅನ್ನಿಸ್ತಾರೆ, ಇವರು ಮದ್ವೆ ಆಗೋಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ ಚಾರಿ. ಆದ್ರೆ ಇವ್ರಲ್ಲ ಅಂತ ಅನ್ಕೊಂಡು ಇಬ್ರು ಕೂಡ ಹೊರಡ್ತಿರ್ಬೇಕಿದ್ರೆ ಆಚಾರ್ಯರ ಫೋಟೋವನ್ನ ಗಮನಿಸ್ಬಿಡ್ತಾಳೆ ಚಾರು. ಇಲ್ಲ ರಾಮಾಚಾರಿ, ನಾವ್ ಸರಿಯಾದ ಜಾಗಕ್ಕೆ ಬಂದಿದ್ದೇವೆ, ಅಲ್ಲಿ ನೋಡು ಮಾವನ್ ಫೋಟೋ ಅಂತ ಹೇಳ್ತಿದ್ದಾಗೆ ಫೋಟೋ ನೋಡಿ ರಾಮಾಚಾರಿಗೆ ಶಾಕ್ ಆಗತ್ತೆ. ಅತ್ತ ಕಡೆ ವೈಶಾಖ ಮನೆಗೆ ಬರೋದಕ್ಕೆ ಒಬ್ಬ ಶ್ಯಾಡೋ ಮ್ಯಾನ್ ಸಹಾಯ ಮಾಡಿದ್ದಾನೆ. ಆತ ಕೂಡ ಈ ಮನೆ ಮೇಲೆ ದ್ವೇಷ ಇಟ್ಕೊಂಡಿದ್ದಾನೆ. ಆ ವ್ಯಕ್ತಿ ಕರಾಳತೆ ಏನು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಆದ್ರೆ ವೈಶಾಖನ ನನ್ನ ಐಡೆಂಟಿಟಿನ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ, ನಿನ್ನ ಮುಗಿಸ್ಬಿಡ್ತೀನಿ ಅಂತ ಕೂಡ ಬೆದರಿಸಿದ್ದಾರೆ. ಹಾಗಿದ್ರೆ ಆ ವ್ಯಕ್ತಿ ಯಾರು ಅನ್ನೋದಕ್ಕೆ ಉತ್ತರ ಸಿಗ್ಬೇಕಾಗಿದೆ. ಆದ್ರೆ ಇತ್ತ ಕಡೆ ತಗೊಳ್ಳೋದಾದ್ರೆ ಚಾರಿ ಮತ್ತೆ ಚಾರು ಇಬ್ರು ಕೂಡ ಸತ್ಯಭಾಮ ಅವ್ರನ್ನ ಭೇಟಿ ಮಾಡದೆ ಇರೋ ವಿಷಯನ ಕೇಳಿದಾಗ ಸತ್ಯಭಾಮ ಅವರು ಸತ್ಯ ಹೇಳ್ತಾರ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸತ್ಯಭಾಮ ಆಚಾರ್ಯರ ಮದುವೆ ಆಗಿದ್ಯಾ? ಅವ್ರು ಒಂದು ಮಾತು ಹೇಳಿದ್ರು, ಇಡೀ ಸಮಾಜದಲ್ಲಿ ಇವತ್ತು ನಾವು ಜೀವಂತವಾಗಿದ್ದು ಜೀವನ ಮಾಡ್ತಿದೀವಿ ಅಂದ್ರೆ ಅದು ಆ ದೇವ್ರು ಕೊಟ್ಟ ಭಿಕ್ಷೆನೆ ಅಂತ ಹೇಳಿದ್ರು. ಅದರ ಅರ್ಥ ಇಲ್ಲಿ ಸತ್ಯಭಾಮ ಯಾರ್ದೋ ಮೋಸಕ್ಕೆ ಬಲಿಯಾಗಿ ಮಗುನ ಕೈ ಕೊಟ್ಟು ಓಡಿ ಹೋಗಿ ಇಡೀ ಸಮಾಜದಲ್ಲಿ ಅವರ ಮರ್ಯಾದೆಗೆ ಚ್ಯುತಿ ಬಂದಂತಹ ಸಮಯದಲ್ಲಿ ಅದಕ್ಕೆ ಕಾರಣ ನಾನೇ ಅಂತ ಹೇಳಿ ಮದುವೆ ಆಗಿ ಬಾಳ್ ಕೊಟ್ಟಿದಾರ, ಅಥವಾ ಮದುವೆ ಆಗದೆ ನಾನೇ ಅದಕ್ಕೆ ಕಾರಣ ಅಂತ ಹೇಳಿ ಸಹೋದರನ ಸ್ಥಾನದಲ್ಲಿತ್ತು ಸಹೋದರಿಯಾಗಿ ನೋಡ್ಕೋತಿದಾರ ಆಚಾರ್ಯರು ಅನ್ನೋದು ಇಲ್ಲಿ ನಿಜವಾಗ್ಲೂ ಕೂಡ ಬಯಲಾಗ್ಬೇಕಾಗಿರ್ತಕ್ಕಂತಹ ಸತ್ಯ. ಖಂಡಿತವಾಗ್ಲೂ ಇವರ ನಡುವೆ ಗಂಡ ಹೆಂಡತಿ ಸಂಬಂಧ ಅಂತೂ ಇಲ್ಲ. ಖಂಡಿತವಾಗ್ಲೂ ಇದ್ರೆ ಅದು ಸಹೋದರ ಸಹೋದರಿ ಸಂಬಂಧನ. ಫೈನಲಿ ರಾಮಾಚಾರಿಗೆ ಗೊತ್ತಿತ್ತು.
ತನ್ನಪ್ಪ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಏನೋ ಇದೆ ಅಂತ. ಹಾಗಿದ್ರೆ ಆ ಒಂದು ಮಹಾನ್ ಗುಟ್ಟು ಚಾರಿ ಮತ್ತೆ ಚಾರು ಸತ್ಯಭಾಮ ಅವರಿಂದ ಬಾಯಿ ಬಿಡಿಸ್ತಾರ? ಸತ್ಯಭಾಮ ಅವರು ತಮ್ಮ ದೇವರಿಗೆ ಇಂಥ ಒಂದು ಕೆಟ್ಟ ಚ್ಯುತಿ ಬಂದಿದೆ, ಕೆಟ್ಟ ಹೆಸರು ಬಂದಿದೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಬಂದಿರತಕ್ಕಂಥ ಕೆಟ್ಟ ಕಳಂಕನ ದೂರ ಮಾಡೋದಕ್ಕೆ ನಡೆದಿರತಕ್ಕಂಥ ಸತ್ಯವನ್ನ ಬಯಲು ಮಾಡೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಿರ್ಬೋದು ಅದು ಸತ್ಯ? ನಮ್ಮ ಪ್ರಿಡಿಕ್ಷನ್ನೇ ನಿಜವಾಗುತ್ತಾ ಅಥವಾ ಅದಕ್ಕೂ ಮೀರಿದ ಬೇರೆ ಕತೆ ಇದೆಯಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.